ವಿಜ್ಞಾನ ಕಲಿಯಲು ಮತ್ತು ಹೊಸ ವೈಜ್ಞಾನಿಕ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಸುತ್ತಮುತ್ತಲಿನ ಪ್ರಪಂಚವನ್ನು ಗಮನಿಸಿದಾಗ ಮಾತ್ರ ಸಾಧ್ಯ. ಪ್ರಕೃತಿಯ ಜೊತೆಗೆ ನಡೆಯುವುದರಿಂದ ಸಂಶೋಧನೆಗೆ ಸಾಕಷ್ಟು ಅವಕಾಶಗಳು ಒದಗಿ ಬರುತ್ತವೆ. ವೈಜ್ಞಾನಿಕ ಸಂಶೋಧನೆಗೆ ಪರಿಧಿ ಇರುವುದಿಲ್ಲ. ಸಿ.ಎನ್.ಆರ್. ರಾವ್ ರವರ ಸಂಶೋಧನಾ ಹಂತ ಅನಿಯಮಿತ, ಅಗಣಿತ, ಅಸಾಮಾನ್ಯ. ಅವರು ಲ್ಯಾಡರ್ ಆಫ್ ನೇಚರ್ ಎಂದು ಬೆಂಗಳೂರಿನ ಜವಾಹರ್ಲಾಲ್ ನೆಹರು ಸೆಂಟರ್ ಫಾರ್ ಅಡ್ವಾನ್ಸ್ಡ್ ರಿಸರ್ಚ್ ಸೈನ್ಸ್ನ ಡಾ. ವಿದ್ಯಾಧಿರಾಜ ಎನ್.ಎಸ್. ಅಭಿಪ್ರಾಯಪಟ್ಟರು. ಅವರು ಹೊನ್ನಾವರದ ಎಂಪಿಇ ಸೊಸೈಟಿಯ ಎಸ್ಡಿಎಂ ಕಾಲೇಜು ಐಕ್ಯೂಎಸಿ ಮತ್ತು ಭೌತಶಾಸ್ತ್ರ ವಿಭಾಗದ ಸಹಯೋಗದಲ್ಲಿ ನಡೆದ "ಮಿಸ್ಟೀರಿಯಸ್ ಕ್ವಾಂಟಮ್ ವರ್ಲ್ಡ್" ಕುರಿತ ವಿಶೇಷ ಪ್ರಾಯೋಗಿಕ ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ನಾರ್ಮಲಿ ನಾವು ಏನ್ ಅನ್ಕೋತೀವಿ ಗೊತ್ತಾ? ನಾವು ಯಾವ್ದಾದ್ರು ಪೊಸಿಷನ್ ಹೋಗ್ತೀವಿ, ನಾವು ಯಾವ್ದಾದ್ರು ಪೊಸಿಷನ್ ಜಾಬ್ ಜಾಯಿನ್ ಆಗ್ತೀವಿ. ಜಾಬ್ ಜಾಯಿನ್ ಆದ್ಮೇಲೆ ಅಲ್ಲಿ ಒಂದು ಹೈರಾರ್ಕಿ ಇರುತ್ತೆ. ಒಂದು ಅಸಿಸ್ಟೆಂಟ್ ಇರುತ್ತೆ, ಅಸೋಸಿಯೇಟ್ ಇರುತ್ತೆ, ಫುಲ್ ಇರುತ್ತೆ, ಇಲ್ಲದ್ರೆ ಒಂದು ಇಂಜಿನಿಯರ್ ಇರುತ್ತೆ, ಮ್ಯಾನೇಜರ್ ಇರುತ್ತೆ, ಮ್ಯಾನೇಜಿಂಗ್ ಡೈರೆಕ್ಟರ್ ಇರುತ್ತೆ. ಆ ಥರ ಒಂದು ಲ್ಯಾಡರ್ ಇರುತ್ತೆ.
JNCASR ನ ಇನ್ನೋರ್ವ ಪ್ರಾಯೋಗಿಕ ಉಪನ್ಯಾಸಕ ಡಾ. ವಿನಾಯಕ ಪತ್ತಾರ್ ಮಾತನಾಡಿ, ಜೀವನದಲ್ಲಿ ನಿರ್ದಿಷ್ಟ ಗುರಿ ಇರಬೇಕು, ಅದು ಬದಲಾಗಬಾರದು. JEE, NEET ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗದಿದ್ದರೆ ಚಿಂತಿಸಬೇಕಾಗಿಲ್ಲ. ಅವೆಲ್ಲಕ್ಕಿಂತ ಬಹುದೊಡ್ಡ ಹಾಗೂ ಶಕ್ತಿಶಾಲಿ ಹಂತವೇ ಬಿಎಸ್ಸಿಯಾಗಿದೆ. ಬಿಎಸ್ಸಿ ವಿದ್ಯಾರ್ಥಿಗಳು ದೇಶಕ್ಕೆ ನೇರವಾಗಿ ಕೊಡುಗೆಗಳನ್ನು ಕೊಡುತ್ತಾರೆ. ಎಂಎಸ್ಸಿ, ಪಿಎಚ್ಡಿ, ಸೈಂಟಿಸ್ಟ್ನಂತಹ ಪದವಿ ಪಡೆಯಲು ಬಿಎಸ್ಸಿ ಅಧ್ಯಯನದಿಂದ ಮಾತ್ರ ಸಾಧ್ಯ. ನಮ್ಮ ದೇಶ ನಂಬರ್ 1 ಆಗಬೇಕೆಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಿಎಚ್ಡಿ ಪದವೀಧರರಾಗಬೇಕು ಎಂದರು.
ನಮ್ಮ ಗುರಿ ಇರಬೇಕು, ಅದು ಚೇಂಜ್ ಆಗಬಾರ್ದು ಯಾವಾಗಲೂ. That you have to pursue. ಆಮೇಲೆ ಎಷ್ಟೋ ಜನ ನಾನು PUC science ಮಾಡಿದೆ, ನಾನು ನೀಟು, ಆಮೇಲೆ JEE, ಆಗಲೇ ಹೇಳಿದ್ರು JEE students ಇದ್ದೀರಿ ಅಂತ ಹೇಳಿ. ಆಮೇಲೆ ನಿಮಗೆ JEE, NEET ಇದೇನಾಗಲಿಲ್ಲ ಅಂದ್ರೆ ತಲೆ ಕೆಡಿಸ್ಕೋಬೇಡಿ, ಓಕೆ? ಅದಕ್ಕಿಂತ ದೊಡ್ಡ ಲೆವೆಲ್, ದೊಡ್ಡ position, that is the most powerful position, BSc. BSc ಮಾಡಿ, ಓಕೆ?
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಚಾರ್ಯ ಡಾ. ಡಿಎಲ್ ಹೆಬ್ಬಾರ್ ಮಾತನಾಡಿ, ಯುವ ಪೀಳಿಗೆ ವಿಜ್ಞಾನದ ಕೌತುಕಗಳನ್ನು, ವೈಜ್ಞಾನಿಕ ರಹಸ್ಯಗಳನ್ನು ಅರಿತುಕೊಳ್ಳಬೇಕು. ಯುವ ಪೀಳಿಗೆಯಿಂದಲೇ ಶ್ರೇಷ್ಠ ಭವಿಷ್ಯ ಭಾರತ ನಿರ್ಮಾಣವಾಗುತ್ತದೆ ಎಂದರು.
ವಿಜ್ಞಾನಿಗಳು ದೇಶಕ್ಕಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇರಬೇಕು. ಆ ವಿಜ್ಞಾನದ ಎಲ್ಲ ವಿಷಯಗಳನ್ನ ತಿಳಿಸ್ಕೊಳ್ಳಿಕ್ಕೆ BSc ನಿಮ್ಮ ಫಂಡಮೆಂಟಲ್ ಸೈನ್ಸಿಗೆ ಬರುವಂಥದ್ದು ಆ ಕಾರಣಕ್ಕಾಗಿ ಅತಿ ಅಗತ್ಯವಾಗಿರ್ತದೆ.
ವೇದಿಕೆಯಲ್ಲಿ ಐಕ್ಯೂಎಸಿ ಕೋಆರ್ಡಿನೇಟರ್ ಮತ್ತು ಭೌತಶಾಸ್ತ್ರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಸುರೇಶ್ ಎಸ್, ಸ್ಟಾರ್ ಕಾಲೇಜು ಸಂಯೋಜಕ ಡಾಕ್ಟರ್ ಮಂಜುನಾಥ ಹೆಗಡೆ ಉಪಸ್ಥಿತರಿದ್ದರು. ಕಾಲೇಜಿನ ಯುಜಿಆರ್ಸಿಯ ಡಾಕ್ಟರ್ ಶಿವರಾಮ್ ಶಾಸ್ತ್ರಿ ಸ್ವಾಗತಿಸಿ ಪರಿಚಯಿಸಿದರು. ನಾಗಶ್ರೀ ಹೆಗಡೆ ಪ್ರಾರ್ಥಿಸಿದರು. ಸಂತೋಷ್ ಗುಡಿಗಾರ್ ನಿರೂಪಿಸಿದರು. ಧನ್ಯ ಹೆಗಡೆ ವಂದಿಸಿದರು. ಉದ್ಘಾಟನಾ ಕಾರ್ಯಕ್ರಮದ ನಂತರ ಪ್ರಾಯೋಗಿಕ ಉಪನ್ಯಾಸ ಕಾರ್ಯಕ್ರಮವೂ ನಡೆಯಿತು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.